ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಬ್ಯಾಡಗಿ ಕೃಷಿ ಮಾರ್ಕೆಟಿನ ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಇಂದು ಸೋಮವಾರ 12 ಫೆಬ್ರವರಿ 2024. ಒಣಮೆಣಸಿನಕಾಯಿ ಬೆಲೆ ನೋಡ್ತಿದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ಡಬ್ಬಿ ಕಾಯಿಯನ್ನು ನೋಡಿದರೆ, ಡಬ್ಬಿ ಒಣಮೆಣಸಿನಕಾಯಿ ಬೆಲೆಯನ್ನು ನೋಡಿದರೆ, ಮೊದಲಾಗಿ ಕನಿಷ್ಠ ಬೆಲೆ ಬಂದು 3209. ಗರಿಷ್ಠ ಬೆಲೆ, ಅತ್ಯಧಿಕವಾಗಿ ಗರಿಷ್ಠ ಬೆಲೆ ಬಂದು ಡಬ್ಬಿ ಒಣಮೆಣಸಿನಕಾಯಿ 57,333 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಮಧ್ಯಸ್ಥ ಬೆಲೆ ಬಂದು 41,059 ರೂಪಾಯಿ ರೇಟ್ ಎಂಬುದು ಇದೆ ಬ್ಯಾಡಗಿ ಕೃಷಿ ಮಾರ್ಕೆಟಲ್ಲಿ ಡಬ್ಬಿ ವೆರೈಟಿ. ಇನ್ನು ನಾವು ಗುಂಟೂರು ಕಾಯಿ ನೋಡಿದರೆ ಕನಿಷ್ಠ ಬೆಲೆ ಬಂದು 1629, ಗರಿಷ್ಠ ಬೆಲೆ 18,269 ಗರಿಷ್ಠ ಬೆಲೆ ಎಂಬುದು ಹೋಗಿದೆ ಗುಂಟೂರು ಕಾಯಿ. ಇನ್ನು ಮಧ್ಯಸ್ಥ ಬೆಲೆ ನೋಡಿದರೆ 14,289 ರೂಪಾಯಿ ರೇಟ್ ಎಂಬುದಿದೆ. ಇನ್ನು ಕಡ್ಡಿ ಒಣಮೆಣಸಿನಕಾಯಿ ನೋಡಿದರೆ 2899, ಗರಿಷ್ಠ ಬೆಲೆ 51,091 ರೂಪಾಯಿ, ಮಧ್ಯಸ್ಥ ಬೆಲೆ ಬಂದು 37,269 ರೂಪಾಯಿ ರೇಟ್ ಇದೆ. ಇಲ್ಲಿ ಅತ್ಯಧಿಕವಾಗಿ ನೋಡಿದರೆ ಕಡ್ಡಿ ವೆರೈಟಿ 51,091 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇಲ್ಲಿ ನಂತರ 37,269 ರೂಪಾಯಿ ಮಧ್ಯಸ್ಥ ಬೆಲೆ. ಇನ್ನು ಗರಿಷ್ಠ ಬೆಲೆ ಬಂದು 57,333 ರೂಪಾಯಿ ರೇಟ್ ಎಂಬುದು ಹೋಗಿದೆ ಸ್ನೇಹಿತರೆ. ಮಧ್ಯಸ್ಥ ಬೆಲೆ ಬಂದು 41,059 ರೂಪಾಯಿ ರೇಟ್ ಎಂಬುದು ಡಬ್ಬಿ ಒಣಮೆಣಸಿನಕಾಯಿ ಇದೆ. ಇದಿಷ್ಟು ಬ್ಯಾಡಗಿ ಕೃಷಿ ಮಾರ್ಕೆಟಿನ ಒಣಮೆಣಸಿನಕಾಯಿ ಸಂಬಂಧಿಸಿದ ಬೆಲೆಗಳು. ದಿನಾಂಕ ಬಂದು ಇಂದು ಸೋಮವಾರ ನಡೆದ ಬ್ಯಾಡಗಿ ಕೃಷಿ ಮಾರ್ಕೆಟಿನ ಒಣಮೆಣಸಿನಕಾಯಿ ಬೆಲೆಗಳು, ದಿನಾಂಕ 12 ಫೆಬ್ರವರಿ 2024. ನಮ್ಮ ಚಾನಲವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.